ಒಂದು ದಿನ ವೆಂಕಣ್ಣನು ನವಾಬ ಸಿದ್ದಿ ಮಸೂದಖಾನನಿಗೆ ಗುರುಗಳಿಂದ ಅನುಗ್ರಹ ಮಾಡಿಸಬೇಕೆಂದು ಆಶಿ ಆಶಿಸಿದನು. ಅದಕ್ಕಾಗಿ ನವಾಬನಿಗೆ ಏಕಾಂತದಲ್ಲಿ ಶ್ರೀಗಳವರ ಮಹಿಮಾತಿಶಯವನ್ನು ಬಹುವಿಧವಾಗಿ ತಿಳಿಸಿದನು. ಗುರುಗಳ ದರ್ಶನ ಮಾಡಿ ಆಶೀರ್ವಾದ ಪಡೆಯಬೇಕೆಂದು ತನ್ನ ಆಶೆಯನ್ನು ನಿವೇದಿಸಿದನು. ಅದಕ್ಕೆ ಈ ಮುಂಚೆಯೇ ಗುರುಗಳ ಮಹಿಮೆಯನ್ನು ಕೇಳಿ ತಿಳಿದಿದ್ದ ನವಾಬನು, ದಿವಾನ್ಜಿ, ನಮ್ಮ ಮನಸ್ಸಿನಂತೆ ನೀವು ಮಾತನಾಡಿದ್ದೀರಿ. ನಮಗೂ ಜಗದ್ಗುರುಗಳನ್ನು ದರ್ಶನ ಮಾಡಿ ಆಶೀರ್ವಾದವನ್ನು ಹೊಂದಬೇಕೆಂಬ ಇಚ್ಛೆ ಇದೆ ಎಂದನು. ಅವರ ಸತ್ವ ಎಂತಹದ್ದೆಂದು ಕರ್ಣಾಕರ್ಣಿಯಾಗಿ ಚೆನ್ನಾಗಿ ತಿಳಿದಿದ್ದರೂ ಕೂಡ ತನ್ನ ಸಹಜ ದೂರ ಧೂರ್ತತೆಯಿಂದ ಸಿದ್ಧ ಮಸೂದಖಾನನು ಶ್ರೀಗಳವರನ್ನು ಪರೀಕ್ಷಿಸಲು ಮುಂದಾದನು. ಒಂದು ತಟ್ಟೆಯಲ್ಲಿ ನಿಷಿದ್ಧ ಪದಾರ್ಥಗಳಾದ ಮಾಂಸ ಮದ್ಯಗಳನ್ನು ವಸ್ತ್ರಾಚ್ಛಾದಿತವಾಗಿ ಮಾಡಿ ತಂದು ಶ್ರೀಗಳವರ ಎದುರಿಗೆ ಇಟ್ಟು ಅವರ ಮುಗುಳ್ನಗೆಯ ಮುಖ ನೋಡಿ ಬೆರಗಾದನು. ಆ ದಿತ್ತ ತೇಜೋಮೂರ್ತಿಯನ್ನು ಪರೀಕ್ಷಿಸಹೊರಟಿದ್ದಕ್ಕೆ ಹಳಹಳಿಸಿದನು. ಆದರೆ ಕಾಲ ಮಿಂಚಿತ್ತು. ಆತನ ಅಜ್ಞಾನವು ತ್ರಿಕಾಲಜ್ಞಾನಿಗಳಾದ ರಾಯರಿಗೆ ತಿಳಿಯದಿರುವುದೇ? ನವಾಬರೇ, ನೀವು ತಂದಿರುವುದನ್ನು ನಮ್ಮ ರಾಮನು ಹೇಗೆ ಸ್ವೀಕರಿಸಬೇಕೋ ಹಾಗೆ ಸ್ವೀಕರಿಸುವನು ಎಂದು ಹೇಳಿ ಕಮಂಡಲುವಿನ ನೀರನ್ನು ಕೈಗೆ ಹಾಕಿಕೊಂಡು ಅಭಿಮಂತ್ರಿಸಿ ವಸ್ತ್ರ ಮುಚ್ಚಿದ ನಿಷಿದ್ಧ ವಸ್ತುವಿನ ತಟ್ಟೆಗೆ ಪ್ರೋಕ್ಷಿಸಿದರು. ವಸ್ತ್ರವನ್ನು ತೆಗೆಯುವಂತೆ ಹೇಳಿದರು. ಖಾನನು ಅಳುಕುತ್ತಲೇ ದೃಷ್ಟಿ ಹಾಯಿಸಿದನು. ವಿಚಿತ್ರ! ತಾನೇ ಸ್ವತಃ ಇಟ್ಟಿದ್ದ ಮದ್ಯ ಮಾಂಸಾದಿಗಳು ಹಣ್ಣ ಹಾಲು ಹೂಗಳಾಗಿ ಮಾರ್ಪಾಟಾಗಿದ್ದವು. ಮಹಾತ್ಮರೆಂದು ತಿಳಿದಿದ್ದರೂ ಪರೀಕ್ಷಿಸಿ ದೊಡ್ಡ ತಪ್ಪು ಮಾಡಿದೆನೆಂದು ಪರಿತಪಿಸಿದನು. ಶ್ರೀಗಳವರು, ನವಾಬರೇ, ಈಗ ನಿಮಗೆ ತೃಪ್ತಿಯಾಯಿತೇ? ನಮ್ಮ ದೇವರು ನೀವು ಕೊಟ್ಟಿದ್ದನ್ನು ತನಗೆ ಇಷ್ಟವಾದ ರೀತಿಯಲ್ಲಿ ಸ್ವೀಕರಿಸಿದ್ದಾನೆ ಎಂದರು. ಹಾಯ್, ನನಗೇನು ವಿಪತ್ತು ಕಾದಿದೆಯೋ? ಅನಾಥನನ್ನು ದಿವಾನ ಮಾಡಿದ ಗುರುಗಳಿಗೆ ನವಾಬನನ್ನು ಗುಲಾಮನನ್ನಾಗಿ ಮಾಡುವುದು ಕಷ್ಟವೇ? ಅವರು ನೊಂದು ಶಾಪ ಕೊಟ್ಟರೆ ಗತಿ ಏನು ಎಂದು ಹೆದರಿ ಹಿಂದೂ ಪದ್ಧತಿಯಂತೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಈ ಗುಲಾಮನ ಮೇಲೆ ಕರುಣೆ ತೋರಿ ಕ್ಷಮಿಸಿ ಕಾಪಾಡಿರಿ ಎಂದು ಅಂಗಲಾಚಿ ಪ್ರಾರ್ಥಿಸಿದನು. ನವಾಬರೇ, ಏಕೆ ಚಿಂತಿಸುವಿರಿ? ವೆಂಕಣ್ಣನು ನಮ್ಮ ಬಗ್ಗೆ ಬಹಳ ಹೇಳಿರಬೇಕು. ಅದಕ್ಕೆ ಪರೀಕ್ಷೆ ಮಾಡಿದ್ದೀರಿ. ನೀವು ಪರೀಕ್ಷೆ ಮಾಡಿದ್ದರಿಂದಲೇ ನಮ್ಮ ದೇವರ ಮಹಿಮೆ, ಧರ್ಮ, ಮಂತ್ರ ಶಕ್ತಿಗಳು ಎಲ್ಲರಿಗೂ ತಿಳಿದು ದೇವರಲ್ಲಿ ನಂಬಿಕೆಗಳು ಹೆಚ್ಚಾಗಿ ಭಕ್ತಿಯು ಎಲ್ಲ ಕಡೆ ಹಬ್ಬುವುದು. ಈ ರೀತಿ ಕರುಣಾಳುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಆತನನ್ನು ಮನ್ನಿಸಿದರು. ಸಿದ್ಧ ಮಸೂದಖಾನನಿಗೆ ಸಮಾಧಾನವಿಲ್ಲ. ಹೇಗಾದರೂ ಅವರನ್ನು ಸಂತೋಷಪಡಿಸಿ ಅನುಗ್ರಹವನ್ನು ಗಳಿಸಬೇಕೆಂದು ನಿಶ್ಚಯಿಸಿದ.
ತನ್ನ ರಾಜ್ಯವನ್ನೇ ಗುರುಗಳು ಪಾದದಡಿಯಲ್ಲಿಡಲು ಮುಂದಾದ. ಆಗ ಶ್ರೀಗಳವರು, ನವಾಬರೇ, ರಾಜ್ಯ ಐಶ್ವರ್ಯಗಳನ್ನು ತೆಗೆದುಕೊಂಡು ಸನ್ಯಾಸಿಗಳಾದ ನಾವೇನು ಮಾಡಬಲ್ಲೆವು ಎಂದು ನಿರಾಕರಿಸಿದರು. ಹೇಗಾದರೂ ಮಾಡಿ ಒಂದು ಗ್ರಾಮವನ್ನಾದರೂ ಕೊಟ್ಟು ಕೃತಜ್ಞತೆಯನ್ನು ತೋರಿಸಬೇಕೆಂದು ಖಾನನನ್ನು ಕಾತುರನಾಗಿ ವೆಂಕಣ್ಣನ ಸಲಹೆ ಕೇಳಲು ವೆಂಕಣ್ಣನು ಶ್ರೀ ಗುರುರಾಜರಿಗೆ ನವಾಬನ ಆಶಯವನ್ನು ತಿಳಿಸಿ ಅವರನ್ನು ಬಹುವಿಧವಾಗಿ ಪ್ರಾರ್ಥಿಸಿದಾಗ ಆದವಾನಿಯ ಹತ್ತಿರದ ತುಂಗಭದ್ರಾ ತೀರದಲ್ಲಿ ಮಂಚಾಲಿ ಗ್ರಾಮವನ್ನು ಕಾಣಿಕೆಯಾಗಿ ಕೊಡಬೇಕೆಂದು ಕೇಳಿದರು. ಆಗಲೇ ಮುಸಲ್ಮಾನ ಕಾಜಿಯೊಬ್ಬನಿಗೆ ಕೊಟ್ಟಿದ್ದ ಆ ಕುಗ್ರಾಮ ಬೇಡ, ಬೇರೆ ಯಾವುದಾದರೂ ಸಮೃದ್ಧ ಪ್ರದೇಶವನ್ನು ತೆಗೆದುಕೊಳ್ಳಿರಿ ಎಂದು ವೆಂಕಣ್ಣನು ಬೇಡಿದ. ನಾವು ಆ ಗ್ರಾಮಕ್ಕಾಗಿಯೇ ಇಲ್ಲಿಗೆ ಬಂದಿರುವುದು, ಅದರ ಮಹತ್ವವನ್ನು ಸಮಯ ಬಂದಾಗ ತಿಳಿಸುತ್ತೇವೆ ಎಂದರು. ಆಗ ಕಾಜಿಗೆ ಬೇರೆ ಎರಡು ಊರುಗಳನ್ನು ಕೊಟ್ಟರು. ಒಂದಕ್ಕೆ ಎರಡು ಬಂದಿತೆಂದು ಕಾ ಕಾಜಿಯು ಮಂಚಾಲಿ ಗ್ರಾಮವನ್ನು ಬಿಟ್ಟು ಹೊರಟು ಹೋದರು. ಮರುದಿನ ನವಾಬನು ಶ್ರೀ ರಾಘವೇಂದ್ರ ಗುರುಗಳಿಗೆ ಅರಮನೆಯಲ್ಲಿ ವಿಜೃಂಭಣೆಯಿಂದ ಸತ್ಕಾರ ಮಾಡಿದನು. ವೆಂಕಣ್ಣನಿಂದ ಗುರುಗಳ ಪಾದಪೂಜೆ ಮಾಡಿಸಿ ಮಂಚಾಲಿಯನ್ನು ದಾನ ಮಾಡಿ ಧನ ಕನಕ ವಸ್ತ್ರಾಭರಣಗಳನ್ನು ಅರ್ಪಿಸಿ ನಮಸ್ಕಾರ ಮಾಡಿ ಧನ್ಯನಾದನು. ಗುರುಗಳ ಹೆಸರಿಗೆ ಮಂಚಾಲಿ ಗ್ರಾಮವು ಶಾಶ್ವತವಾಗಿ ನಡೆದು ಬರುವಂತೆ ತಾಮ್ರಶಾಸನವನ್ನು ಬರೆಸಿ ರಾಜಮುದ್ರೆ ಹಾಕಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ವೆಂಕಣ್ಣನೇ ಖುದ್ದಾಗಿ ಹೋಗಿ ಸ್ವಾಧೀನಪಡಿಸಿ ಬರಲು ಹುಕುಂ ಮಾಡಿದ. ರಾಯರ ಕರುಣಾ ಕಟಾಕ್ಷದಿಂದ ಉದ್ಧಾರ ಹೊಂದಿದ ಆ ಸಿದ್ದಿ ಮಸೂದಖಾನನು ನಿಜವಾಗಿಯೂ ಪೂರ್ವಜನ್ಮದಲ್ಲಿ ಬಹುಪುಣ್ಯ ಗಳಿಸಿದ್ದನೆಂದು ಹೇಳಬಹುದು. ಇಲ್ಲದೆ ಹೋದರೆ ಈ ರಾಯರ ಸೇವಾ ಭಾಗ್ಯ ಸಾಮಾನ್ಯರಿಗೆ ದೊರೆಯಲು ಸಾಧ್ಯವಿಲ್ಲ. ನವಾಬನಿಗೂ ಅವನ ಪರಿವಾರಕ್ಕೂ ಫಲಮಂತ್ರಾಕ್ಷತೆಯನ್ನು ಕರುಣಿಸಿ, ನವಾಬರೇ, ನಿಮ್ಮ ಸೇವೆಯಿಂದ ನಮ್ಮ ಶ್ರೀ ಮೂಲ ರಾಮದೇವರು ಆನಂದ ಹೊಂದಿದ್ದಾರೆ. ನಿಮಗೆ ಉತ್ತರೋತ್ತರ ಶ್ರೇಯಸ್ಸು ಉಂಟಾಗುವುದು, ಸದಾ ಸಮಸ್ತ ಸನ್ಮಂಗಳಗಳು ಉಂಟಾಗಲಿ ಎಂದು ಹೇಳಿ ಆಶೀರ್ವಾದ ಮಾಡಿದವರಾಗಿ ಶ್ರೀಮಠಕ್ಕೆ ಆಗಮಿಸಿ ಶ್ರೀಹರಿಯನ್ನು ಧನ್ಯಾಸಕ್ತರನ್ನಾಗಿಸಿದರು.